ಹೃದಯದ ಅರಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು.
ಅನುರಾಗ ಚೆಲ್ಲಿದನು.
ಲೇ
ಲೇ, ನಮ್ಮ ಅಕ್ಕನ ಹೆಸರು ಹೋತ್ ನೋಡ್ಲಿ ನಿನಗ.
ಮನುಷ್ಯರಿಗೆ ಹುಟ್ಟ್ಯಾನ ಇಲ್ಲ ನೀನ.
ಏ ಎದಕ್ಕೋಲೆ?
ಚಪ್ಪಲ್ ಕೊದತಿ ಓದಿತಿಲ್ಲ, ಚಪ್ಪಲ್ ಇಲ್ಲೇ.
ಎದಕ್ ಕೊಟ್ಟಿ ಮತ್ತ?
ಆ ಚಾದಾಗ ಎದ್ಕೊಂಡ್ ಕೂತೀನಿ.
ಗೌರೀಶ, ಚಾ ಸೂಪರ್.
ಹಾ. ಹಾ.
ಬೊಂಬಾಟ್.
ಮತ್ತ?
ಪೆಂಟಾಸ್ಟಿಕ್.
ಇವನವನು ಕುಡಿದ ಪುಗ್ಶೆಟ್ಟಿ ಕುಡಿಯಾಕತ್ತಾನ ಮಗ. ಮತ್ತದ್ರ ಆ ನೋಡ್ಯಾನ ಮಗ ಹಾಲಿನ ಡೇರಿ.
ಅಲ್ಲ.
ಅದಕ್ಕ ಗುಳೆ ಗುಡ್ಡು ಬಿಟ್ಟು ನೆಕ್ಸ್ಟ್ ತಗೊಂಡ್ಸಿಗೆ ಒಂದು ಬ್ರಾಂಚ್ ಓಪನ್ ಮಾಡ್ಬೇಕಂತ ಮಾಡ್ಯಾನ ಮಗ.
ಚಾ ಶಿಲ್ಪ ಮೊರ ಮಾಡ್ಯಾರಿಲ್ಲ?
ಇಲ್ಲ, ಇಲ್ಲೇ ತಪ್ಪು ತಿಳ್ಕೊಂಡಿನಿ. ಇದನ್ನ ಮಮ್ಮಿ ಮಾಡಿಲ್ಲ, ಕಸ ಮುಸ್ರಿ ಮಾಡೋ ಮುದುಕಿ ಮಾಡ್ಯಾಳ.
ಚೂನ ಐತಿ ಆ.
ಯವ್ವ.
ಬತ್ತ ಉಪ್ಪು ಐತಿ.
ಆ? ಏನೈತಿ?
ಉಪ್ಪು ಐತ್ಲೆ.
ನಮ್ಮ ಮಮ್ಮಿಗೆ ಕಾಪಿ ಮಾಡ್ಕೊಂಡ್ ಅಡಿಗೆ ಮನೆಗೆ ಕಳ್ಸಿದ್ರ ನಮ್ಮ ಮಮ್ಮಿ ಬ್ಯಾರೆ ಕಡೆ ಅಲ್ಲಿ. ಯವ್ವಾ ಯವ್ವ, ಯಾವ್ದ ಕಾಪಿ ಕುಡ್ದ ನವ ಯವ್ವಾ. ಅಪ್ಪಿ, ಅದು ನಂಗೆ ಡಾಕ್ಟರ್ ಐತಲ್ಲ, ನಿಂದ ಬ್ಲಡ್ ಚೆಕ್ ಮಾಡಿಸ್ಬೇಕು, ನಿಂದ ಬ್ಲಡ್ ಮತ್ತೆ ಇದನ್ನ ತೊಗೊಂಬ ಅಂದಿದ್ರ ಯವ್ವ ಒಗತನ ಹರಿದತ್ತವ ಯವ್ವ.
ಗೂದಿ ಚಾ.
ಯಾಚ?
ನಮ್ಮ ಮಾಮ ಕರೀತಾನಲ್ಲ ಗೂದಿ ಚಾ.
ಗೌರೀಶ.
ಗೂದಿ ಚಾ.
ಹಾಗೆ.
ಲೇ, ಇವ ಚಾ ಕುದಿಯತ್ತಾನ ಏನು ಬತ್ತ ಹಾಕಿ ನೆಕ್ಕಕತ್ತಾನ.
ಲೇ, ಅವ ಚಾರ ಕುಡಿಲಿ, ಬಟ್ ಹಾಕಿರ ಚೀಪ್ಲಿ. ಗೌಡ್ರು ನಿನಗೇನ್ ಹೇಳ್ಯಾರ?
ಚುಮ್ ಕುಂದ್ರ.
ಆಟ ಮಾಡ.
ಏ ಚುಮ್ ಕುಂದ್ರ ಸಾಕರ್ಸಿರ ಅಲ್ಲಿ ಅಲ್ಲಿಂದ ಇಲ್ಲಿಗೆ ನಾವಲ್ಲೇ ಬಂದೇವ ಹಲ್ಕತ್ರ ಅಂದೆ.
ಏಯ್, ಯಾರಿಗಂದಿ?
ಏ ಇವಾಗಂದಿ ನಾಲೆ.
ಉಳ್ಕೊಂಡಿಲ್ಲ.
ಏ ನಿನಗಂದಿನಲ್ಲಿ ಏನ್ ಮಾಡ್ತೀರ?
ಏ ಬಾಲೆ.
ಇವ್ರವ್ರ ಖರ್ಚು ಖರ್ಚು ಅಸಹ್ಯ ಮಾಡ್ತೀರ ನಿಮ್ಮ ಖರ್ಚು ಮಕ್ಕಳ.
ಯವ್ವ, ಬರುದ ಎರಡು ಉದ್ರಿ ಬಂದವು ಎಟ್ಟ. ಏ, ಕಾಪಿ ಕುಡ್ದಿಲ್ಲ ನಡಿ.
ಅಲ್ಲ ಗೌಡ್ರ.
ಯಾ ಗೌಡ ಕಾಪಿ ಕೊಟ್ಟವ್ ನಾನಾ ನೀನಾ ಗೌಡಪ್ಪ? ಅಪ್ಪಿ, ಮಣಿನ ನಿಂದಿದ.
ಅಲ್ಲ, ಅವ್ರನ್ನ ಕಳ್ಸಕ ಕುಂತಿ ಎಣ್ಲೆ ನೀನು?
ಇಲ್ರಿ ಗೌಡ್ರ, ಅರ್ಜೆಂಟ್ ಕೆಲಸ ಐತಿ ಹೋಗ್ಬೇಕು ಅಂದ.
ಹೌದಾ?
ಇಲ್ಲ ಗೌಡ್ರೆ, ನಾನೇನು ಹೇಳಿಲ್ಲ.
ಇಲ್ಲ ಇಲ್ಲ. ಏ come on come on.
ಅಂದಿಲ್ಲ ಆನೆ, ಅಂದಿಲ್ಲ ಅಂದಿಲ್ಲ. ಹ್ಞೂ ಅನ್ನ ಹ್ಞೂ ಅನ್ನ. ಹಾ.
ಹ್ಞೂ.
ಹಾ, ಇಲ್ಲಾಂದ್ರ ಅವ ನಮ್ಮನ್ನ ಗುಮ್ತಾನ ಹಿಡಿದು ಹ್ಞೂ ಅನ್ಬೇಕತ್ತ.
Good, very good. ಹಾಗೆ ದೇಕ್ ಬಾ, ಹಾಗೆ ದೇಕ್.
ನೋಡಿ ಕರಮರಾಜ್ ಅವರೇ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ ಇವತ್ತು ರಕ್ಷಾಬಂಧನ, ಅದು ಅಲ್ಲದೆ ನನ್ನ ಮುದ್ದು ತಂಗಿಯ ಹುಟ್ಟುಹಬ್ಬ. ಅದಕ್ಕೆ ನಿಮ್ಮ ಮನೆಗೆ ಅತಿಥಿಯಾಗಿ ಕರೆಸಿದ್ದು.
ಅಲ್ಲ ಗೌಡ್ರೆ, ಫೋನ್ ಮಾಡಿದಾಗ ಚಿಕ್ಕ ಫಂಕ್ಷನ್ ಅಂತ ಹೇಳಿದ್ರಿ. ನಿಮ್ಮ ತಂಗಿ ಹುಟ್ಟಹಬ್ಬ ಅಂದ್ರೆ ಏನಾದ್ರೂ ಕಾಣಿಕೆ ತರ್ತಾ ಇದ್ದೆ.
ಕಾಣಿಕೆನ ನೋಡೋಣ ಮುಂದೆ, ಸರಿಯಾದ ಸಮಯಕ್ಕೆ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಏ ಗೌರೀಶ, ಬಾರೋ ಇಲ್ಲಿ.
ಇನ್ನೂ ಹೋಗಿಲ್ಲ ನೀ?
ಏಯ್, ನಿಮ್ನಾಗ ಏನೋ ಫಂಕ್ಷನ್ ಐತಂತಲ್ಲ?
ನಮ್ದು ದೊಡ್ಡ ಮನಿ, 108 ಲಪಡ ಇರ್ತಾವು.
ಅಲ್ಲ, ನಿಮ್ಮ ಶಿಲ್ಪಮ್ಮರ್ದು ಹುಟ್ಟು ಹಬ್ಬ ಐತಂತ ಮುಗಿಸ್ಕೊಂಡು ಹೋಗ್ತೀನಿ.
ಹಾಗೆ ಗೌಡ್ರ, ನಿಮ್ಮ ಬೈಪಾಸ್ ಏನ ಅನ್ನಕತ್ತಾನಲ್ರಿ?
ಏನ್ಲೆ? ನೀ ಏನ್ ತಿಳ್ಕೊಂಡಿ?
ಅದರ್ರಿ.
ಏನ?
ಅವ್ರದೇನ ಕುಟ್ಟು ಒಬ್ಬ ಐತೆ ಅಂತ.
ಇತ್ ಮಾಲಿನ ಮುಗೀತು. ಇವು ಅನ್ನಿದಕ್ಕೆ ಪೂಲ್.
ಇವು ಗುಳೆಗುಡ್ ಪೂಲ್.
ಹೋಗಣ್ಚೆ ಪೂಲ್.
ಇಲ್ಲ.
ಅಲ್ಲ, ನನಗೆ ಹೆದರಿಲ್ಲ ಅಂದ್ರೆ ಹೆದರಿಲ್ಲ. ನಮ್ಮ ಅಮ್ಮಗಲ್ಲ ಹೆದಲಿ. ಅವನೇನು ಕುದ್ರ ತುಂಬ ಮಾಡ್ರೇನ? ಏನ್ ಪಾಕೆನೆ ನೀರ್ ಹಾಕೋರಿ ಮಾಡ್ರೆ?
ಏ ಏನ್ ಏನಿಲ್ಲ ನೀವು ಮಾತಾಡಕತ್ತಿದ್ದಿ?
ಏನ್ ಮಮ್ಮನಿಂದ ಹೋಗ್ಲಕತ್ತೀನಿ ಮಾಮ.
ಏ ಹೌದಪ್ಪ, ಇಡೀ ನಾಟಕ ಚಲೋ ಅದನ್ ಸುಟ್ಟನು ಎಲ್ಲಾರು ಹೆಟ್ಟಾಕತ್ತಾರ, ನೀವು ಒಬ್ಬನ ಕುಟ್ಟಾಕತ್ತಿದ್ದೆ.
ಹೆತ್ಬೇಕ್ ಮಾಮ, ಅಂದ್ರೆ ನೀವು ಹುಲಪಿಲೆ ಇಲ್ತಿ ಹೆತ್ಬೇಕ.
ಏ ಹೌದೌದು, ಹೆಟ್ ಹೆಟ್ ಹೆಟ್ಟಕ ಬಿಟ್ರಿ.
ಅಲ್ಲ, ನಿನಗೆ ಹೇಳಾಕ್ ಬರ್ಲಿಲ್ಲ ಅಂತ ಬರ್ಲಿಲ್ಲ.
ಏನ?
ನಿನಗೆ ಹೇಳಾಕ್ ಬರ್ಲಿಲ್ಲ ಅಂತ ಬರ್ಲಿಲ್ಲ.
ಯಪ್ಪ, ನಂದು ನೀನ.
ಅಪ್ಪ, ನಂದ ನನಗೆ ಬಲ ಒಲ್ದು ನಿಂದೆಲ್ಲಿ ಹೇಳಿ? ನಾ ಹೇಳ್ತೀನಿ, ಇಂಗ್ಲೀಷ್ನಾಗ ಹೇಳ್ತೀನಿ, ಕೇಳಿಸ್ಕೊ. ಹ್ಯಾಪಿ ಬರ್ತ್ಡೇ.
ಏ ನೀ ಬೇಸಿ ಅವ ಹೇಸಿ ಅವ ತೀರ ಹೇಸಿ. ಅದೇನ ಗೂಟ ಗೋಡೆ ಮೇಲೆ ಚಂದ ಇರ್ತದ ಅದು, ನಾವಾಗ ತಗದು ತಗೋದು ಹಂಗಾಗೈತಿ ನಿನ್ನ ಕಟ್ಕೊಂಡು. ಇದೇ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ಆನಂದಿಸೋಣ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಈ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ವರ ಬಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಬಂದಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಬಂದಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ನನ್ನಾನೆ ಎಲ್ಲ ನನಗಾಗಿ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ತರಲು ದೇಹಕ್ಕೆ ನೆರಳು ಯಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅವರ್ದು ಕೊಟ್ಟು ಹಬ್ಬ.
ಬರೀ ಇಂಥದೇ ನೋಡಿ ಇವ್ರದ್ದು. ನೋಡಿ ಕರಮರಾಜ್ ಅವರೇ, ನಾ ಕರ್ದಕ್ಷಿಣ ಬಂದಿದ್ದಕ್ಕೆ ತುಂಬಾನೇ ಸಂತೋಷವಾಯಿತು. ಇನ್ನೊಂದು ವಿಷಯ, ನಿಮ್ಮಂಥ ಬಡವರು ಇಂಥ ಹಳ್ಳಿಯಲ್ಲಿ MBBS ಓದ್ತಾ ಇದ್ರೆ ಅಂದರೆ ನಮ್ಗೆ ತುಂಬಾನೇ ಸಂತೋಷ. ನಿಮಗೇನಾದರೂ ಹಣದ ಸಮಸ್ಯೆ ಇದ್ದರೆ ನಿಮ್ಗೊಂದು ಫೋನ್ ಮಾಡಿ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ, ಆಯ್ತಾ?
ಆಯ್ತು ಗೌಡ್ರೆ, ನೀವು ಹೇಳ್ದಾಗೆ ಆಗಲಿ.
ಬೆಳತನಕ ಹಚ್ಚ 10 ನಂಬರ್ನಾಗ ಆರು ಸಿಗುಸುವ ಅದಾವ. ಒಂದ್ ಮಿಸ್ ಆದ್ರ ನೀ ಎಲ್ಲಿ ಸಿಗಸಾವ? ಹಚ್ಚ ಬೆಳತನಕ ಹಚ್ಚ ಹಚ್ಚ. ಗೌಡ್ರ ಗೌಡ್ರ, ಏನ್ರಿ ಇದು?
ಏನ
ಏನಿದು? ಇವನ ಸಲುವಾಗಿ ನಾ ಹುಟ್ಟಿನೋ, ನನ್ನ ಸಲುವಾಗಿ ಇವ ಹುಟ್ಟ್ಯಾನೋ, ನಾವಿಬ್ರು ಸೇರಿ ಇವ್ ಹುಟ್ಟಿವ.
ಸಮಾಧಾನ ಹೇ, ಸಮಾಧಾನ ಆಗು ಹೇ, ಸಮಾಧಾನ ಹೇ,
ಅಣ್ಣ ಏನ್ ಮಾಡಾಕತ್ತೀನಿ?
ಸಮಾಧಾನ ಹೇ.
ನಾನು ಸಮಾಧಾನ ಮಾಡಕ್ ಅರ್ಧ ತಾಸು ನೀನ ಸಮಾಧಾನ ಅದಿ.
ಕರಮರಾಜ್ ಅವರೇ, ತಂಗ್ಯವ, ಈಗ ಬಂದೋದ ಮುಸುಡಿನ ಎಲ್ಲಾದ್ರೂ ನೋಡಿದೆಯಾ?
ಇಲ್ಲ ಅಣ್ಣ, ಎಲ್ಲೂ ನೋಡಿಲ್ಲ.
ನಿಜ ಹೇಳ್ತಾ ಇದ್ದೆ ತಾನೇ?
ನಿಜಾನೇ ಹೇಳ್ತಾ ಇದ್ದೀನಿ ಅಣ್ಣ, ಎಲ್ಲೂ ನೋಡಿಲ್ಲ.
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅನ್ನತ್ತೆ. ನನ್ ತಂಗಿ ಅಂತವಳ ಅಂತ ನಂಗೆ ಚೆನ್ನಾಗಿ ಗೊತ್ತು. ಎಲ್ಲಿ ನೋಡಿದ್ಯಾ ಹೇಳು?
ಅಣ್ಣ, ಅದು ಎಲ್ಲೋ ಕಾಲೇಜ್ನಲ್ಲಿ ನೋಡಿದ್ದೆ ಅನ್ಪನ.
ಕಾಲೇಜ್ ಅಂದ್ಮೇಲೆ ಒಬ್ಬರಿಗೊಬ್ಬರು ನೋಡೋದು ಮಾತಾಡ್ಸೋದು ಇದ್ದೇ ಇರ್ತದೆ. ಅಷ್ಟೇನಾ ಮತ್ತೇನಾದ್ರು?
ಅಷ್ಟೇ ಅಣ್ಣ.
ಯಾಕವ ಮೈ ಕೈ ಎಲ್ಲ ನಡ್ಕತ್ತೈತಿ,
ಅಣ್ಣ ಚಳಿ ಅಣ್ಣ, ಚಳಿ ಆಗ್ತಾ ಇದೆ.
ಮುಖ ಎಲ್ಲ ಬೆವರಾಕತ್ತೈತಿ.
ಶೆಕೆ ಅಣ್ಣ, ಶೆಕೆ ಆಗ್ತಾ ಇದೆ.
ಶಬಾಷ್ ಅಂದ್ರೆ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ ಅಂತ?
ಅಣ್ಣ, ನಾನು ಅವರನ್ನು ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ.
ನಿಂತಲ್ಲೇ ಅಡ್ಡಡ್ಡ ಕತ್ತರ್ಸಾಕ್ಬಿಡ್ತೀನಿ. ಪ್ರೀತಿ ಅಂತಕ್ಕಂಥ ಸಂತೆ ತಂಗ್ಯವ, ಈ ಪ್ರೀತಿ ಪ್ರೇಮ ಮೊಹಬ್ಬತ್ ಇಷ್ಕನದು ಪುಸ್ತಕದಾಗ ಓದಾಕ, ಸಿನಿಮಾದಾಗ ನೋಡಕ್ ಅಟ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಈ ಜಗತ್ತಿನಾಗ ಬಾಳಕ್ ಬೇಕಂದ್ರ ದುಡ್ಡು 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 ಇರ್ಬೇಕು. ದುಡ್ಡೊಂದಿದ್ರ ಬೇಕಾದ್ ಖರೀದಿ ಮಾಡ್ಬೋದು. ಹಾಗ ಅನ್ಕೊಂಡವ್ ನಾನು, ಹಾಗ್ ಬಾಳ್ತಾರ ನಾನು. ನೋಡ್ತಂಗ್ಯವ, ಇದೆಲ್ಲ ನಿನಗ ಅರ್ಥ ಆಗಲ್ಲ, ಅರ್ಥ ಆಗೋ ವಯಸ್ಸು ನಿಂದಲ್ಲ. ಬದಲಾದ್ರ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಡ ಬಿಕಾರಿಗೂ ಒಳ್ಳೇದು. ಇಲ್ಲವಾದ್ರೆ ನಿಮ್ಮನ್ನ ಒಂಥರ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಮಾಡಬೇಡ. ನೋ ಸರಿ ಇಲ್ಲ.
ಅಣ್ಣ, ನಮ್ಮ ಹತ್ರ ಹಣ ಆಸ್ತಿ ಅಂತಸ್ತಿದೆ ಅಂದ ಮಾತ್ರಕ್ಕೆ ಚಪ್ಲಿನ ಚಿಂದಲ್ಲೇ ಮಾಡ್ತಿದ್ರು ಮೆಡಬೇಕಾಗಿದ್ದು ಕಾಲಲ್ಲೇ ಹೊರತು ತಲೆ ಮೇಲೆ ಅಲ್ಲ ಅಣ್ಣ.
ಶಬಾಷ್! ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಅಣ್ಣನ್ಗೆ ಬುದ್ಧಿವಾದ ಹೇಳೋಷ್ಟು ದೊಡ್ಡವಳಾಗ್ಬಿಟ್ಲ ನನ್ ತಂಗಿ. ಹಾ ಹಾ ಹಾ, ನೀನ್ ಮಾತಾಡ್ತಾ ಇದೆಯಲ್ಲ, ಇದು ನೀ ಕಲಿತ ವಿದ್ಯೆಯಿಂದಲ್ಲ, ಹೊಲಸು ನಾಡ್ತಾ ಇರೋ ನಿನ್ನ ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ, ಇಲ್ಲವಾದ್ರೆ ನಾನ್ ಸರಿ ಮಾಡ್ಬೇಕಾಗುತ್ತ.
ಅಣ್ಣ, ಹಾಗಾದ್ರೆ ಇದೇ ನಿಮ್ ಕೊನೆ ಮಾತಾ?
ಹೌದು.
ನಂದು ಒಂದು ಕೊನೆ ಮಾತಿದೆ.
ಏನ?
ಅಣ್ಣ, ಎಷ್ಟೇ ಆದ್ರೂ ನಾನ್ ನಿನ್ ತಂಗಿ, ನೀ ಕುಡ್ದ್ಬಿಟ್ಟ ಹಾಲನ್ನೇ ಕುಡ್ದು ಬೆಳೆದೋಳು ನಾನು. ನಿನಗೆಷ್ಟು ಹಠ ಸೊಕ್ಕು ಧೌಲತ್ತಿದೆಯೋ ಅದ್ಕಿ ಡಬಲ್ ನನಗೂ ಕೂಡ ಇದೆ. ನೋಡೋಣ, ನಾನು ಅವರನ್ನು ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತಾದ್ರೆ ಅದು ಅವರನ್ನೇ. ಅವರನ್ನು ಬಿಟ್ಟು ಯಾರನ್ನಾದ್ರೂ ಕರ್ಕೊಂಡ್ ಬಂದು ಈ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿಸ್ತೀನಿ ಅನ್ನೋದೇ ನಿಜ ಆದ್ರೆ ನೀ ಕಟ್ಟಿಸುವ ತಾಳಿ ನನಗಲ್ಲ, ನನ್ನ ಹೆಣಕ್ಕೆ.
ಛೇ, ನಾನೇ ತಪ್ಪು ಮಾಡಿಬಿಟ್ಟೆ ಅನಿಸ್ತಾ ಇದೆ. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿಗಳು ಕಳೆದುಕೊಂಡ ನನ್ನ ತಂಗಿ ತಪ್ಪಲಿ ಎಂದು ಇದೇ ಬೆನ್ನ ಮೇಲೆ ಕುಂದಿರ್ಸ್ಕೊಂಡು ಇದೇ ಕಚ್ಚಿ ತುಣಿಸಿದ್ನಲ್ಲ, ಅದೇ ನಾನು ಮಾಡಿರುವ ತಪ್ಪು. ಚಿಕ್ಕವಳಿದ್ದಾರೆ ಕತ್ತು ತಂದು ಹಾಕ್ಬಿಟ್ಟಿದ್ರೆ ಇವತ್ತು ಈ ಜನರ ಮಧ್ಯೆ ನನ್ನ ಮರ್ಯಾದೆ ಹೋಗ್ತಾ ಇರ್ಲಿಲ್ಲ. ಛೇ, ಇವಳು ನನ್ನ ತಂಗಿನ ಹೇಳಿಕೊಳ್ಳೋದಕ್ಕೂ ಅಸಹ್ಯ ಆಗ್ತಾ ಇದೆ.
ಆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ಈ ಬಾಲಕ
ಮುಂದೆ ನೀ ಹೋದಾಗ ಮುಂದೆ ನಾ.
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಕಳಿಸಿದ.
ಒಲ್ಲೆ ಒಲ್ಲೆ ಅಂದ ಹುಡುಗಿ ಒಲಿದಿದ್ದು ಯಾರಿಗೆ? ಚುಟು ಚುಟು ಚುಮು ಚುಮು. ವಾರಂಟ್ ರಾತ್ರಿ 10:30ಕ್ಕೆ.
ಏನಾಗಿದೆ ಈ ಮನೆಗೆ? ಎಲ್ಲಂದರಲ್ಲಿ ಬರೀ ಮೆಟ್ಟ ಹಾರ್ಯಾಡಕತ್ತಾವು. ಯಾರ್ಯಾಕ ಬಾಯಿ ಮಾತಾಡಿಂದ ಸಮಾಧಾನ ಮಾಡಾಕತ್ತಿಲ್ಲ. ಈಕಿ ನಮ್ಮ ಮನೆ ಮಮ್ಮಿ, ಈಕಿ ಅಣ್ಣಗ ನಿಗುರ್ ನಿಗುರು ಹೊಂಟಾಳ. ಮಮ್ಮಿ ಬಾಯಿ ಇಲ್ಲಿ, ನೀ ಬಾ ಅಂದ್ರೇನು ಡಿಸ್ಕೋ ಶಾಂತಿ ಬಂದಂಗೆ ಬರ್ತೀಯಲ್ಲ. ಕ್ಯಾ ಬಾ, ಹೆಂಗದ ಬರುದ? ದೌಲತ್ ಇರ್ಬೇಕು. ಯಾರ ತಂಗಿನಿ? ಗೌಡ್ಯನ್ ತಂಗಿನಿ. ಬಾ ಅಂದ್ರಕಿ ಬಂದ್ಲು. ಅಲ್ಲ ಮಮ್ಮಿ, ಇಟ್ಟತನ ನಿಗುರ್ ನಿಗುರ್ ಹೊಂಟಿದ್ದೆಲ್ಲ, ಯಾರ ಆಧಾರ್ ಕಾರ್ಡ್ ಮ್ಯಾಗ ನಿಗುರ್ ಹೊಂಟಿದ್ದೆವು?
ನಿಂದೇ ಆಧಾರ್ ಕಾರ್ಡ್ ಮೇಲೆ.
Wow, so nice baby. ನನ್ನ ಯೌವನ ಸತ್ತ 2 ತಾಸು ಆತ್ ಯವ್ವ. ಏನ ಲೈಟ್ ಚಲೋ ಅದಾವು, ಗೋಪಾಲ್ ಚಂದ ಬರ್ಸಕತ್ತನಂತ ಬದಿ ಕುಳ್ದಿನ. ಮಮ್ಮಿ, ನಿಮ್ಮ ಅಣ್ಣಗೆ ನಿಗರ್ ಹೋದೆಲ್ಲ, ನಾ ಅವನ್ನ ಪ್ರೀತಿ ಮಾಡಿ ಮದ್ವೆ ಮಾಡ್ತಿದ್ದೀನಿ ಅಂತ. ಯಾರವ್ವ ಕುರುಸಾಲೆ?
ಅದೇ ನಮ್ಮ ಮನೆಗೆ ಬಂದಿದ್ರಲ್ಲ, ಕಾಫಿ ಕುಡ್ದು ಹೋದ್ರಲ್ಲ, MBBS Karamraj ಅವರೇ.
ಯವ್ವ, ಇವನವನು ಸಕ್ಕನಕ್ಕ ಒಂದು ಕಾಪಿ ಕುಡ್ದಿಟ್ಟು ಗದ್ಲ ಮಾಡ್ಯಾನ್ರಿ ಮಗ ಅವ. ಮಮ್ಮಿ, ಅವಂದು ಏನು ನೋಡಿ ನೀ ಲವ್ ಮಾಡಿದ್ಯವ್ವ?
ಅವನ ವಿಶಾಲವಾದ ಮನಸ್ಸು.
ಅಟ್ಟು ದೊಡ್ಡದೈತಿ ಅವಂದು. ಅದ ಮಮ್ಮಿ, ಬಾಗಲಕೋಟೆ ಸಿಗ್ತೈತಲ್ಲ ವಿಶಾಲ್ ಮ್ಯಾಗ ಅದ್ರಾಗ. ಅಲ್ಲ ಹೋಲ್ ಬಿಡು ಮಮ್ಮಿ, ಈಗ ಏನು ನಿಮ್ಮ ಅಣ್ಣಗೆ ಏನು ಹೇಳ್ಬೇಕನ?
ಹೌದು, ಅಣ್ಣನ್ಗೆ ನೀನೇ ಹೇಳಿ ನಮ್ಮ ಮದುವೆ ವಿಚಾರ ಮಾತಾಡ್ಬೇಕಣ್ಣ ನೀನು.
ನಾನೇನು ಕಣ್ಣು ಮುಂದೆ ಚಂದ್ರದು ಕಾಣಿಸಲ್ಲನ? ನಾನು ನಿಮ್ಮ ಅಣ್ಣಗೆ ಹೇಳಿ ಒಪ್ಪಿಸ್ಬೇಕ?
ಹೌದು, ನೀನೇ ಹೇಳ್ಬೇಕು. ಒಂದ್ ವೇಳೆ ನೀ ಅಣ್ಣನ ಮುಂದೆ ಹೇಳ್ದೆ ಹೋದ್ರೆ ನಾನು ಸತ್ತೇ ಹೋಗ್ತೀನಿ ಅಣ್ಣ.
ಹಾಂ ಯವ್ವ, ಸಾಯಿ ಸುದ್ದಿ ಹೊಟ್ಟೆ ಎತ್ತಬಡಿ ಅವನಿ. ಈ 4 ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ನಾಗ ನೀವ ಓಡಾಡಿರಿ ಬರ್ರಿ. ಬೇಬಿ, ಎಲ್ಲಾದ್ರೂ ಟೂರ್ ಹೋಗೋಣವಿ, ಒಂದು ಕಾರ್ ರೆಡಿ ಮಾಡೋದು, ಟೂರ್ಗೆ ಅಂತ ಹೋಗೋದು, ಒಂದು ಚಲೋ ಬ್ರಿಡ್ಜ್ ನೋಡೋದು. ಬೇಬಿ ಇಲ್ಲಿ ಸೆಲ್ಫಿ ಮಸ್ತ್ ಬರ್ತವೆ, ಫೋಟೋ ತಕ್ಕೊಳ್ಳೋಣವೇ ಅನ್ನೋದು. ಬೇಬಿ ನಾವಲ್ಲ ಮೊದಲು ನೀ ನಿಂದ್ರು ಅನ್ನೋದು. ದುಗ್ತಾ ದುಗುಸಿ ಬಿಟ್ಟು ಅವನವನು ಏನ ಅವಂಗ ಈಜು ಬರ್ತೈತೆ ಅಂತ ಬದಿಕ್ ಬಂದಾನ. ಇವ ಬೈಪಾಸ್ ಎಲ್ಲಿ ಬರ್ಬೇಕಿವ? ಬರುದೇ ಇಲ್ಲವ. ನೀ ಸೈತ್ಯಾ ಮಮ್ಮಿ? ಈಗ ನಿಮ್ಮ ಅಣ್ಣಗೆ ನಾವು ಒಪ್ಪಿಸ್ಬೇಕು.
ಹೌದು.
ಆತು ಹೋಗ್ನಿ, ನಾವು ಒಪ್ಪಿಸ್ತೀನಿ ಹೋಗು. ಗೌಡ್ಯ ಗೌಡ್ರ.
ಏನಾತಲೇ?
ಗೌಡ್ರ, ನೀವು ಮಾತಾಡಂದ್ರೆ ಎರಡು ಮಾತು ಮಾತಾಡ್ತೇನೆ, ಬ್ಯಾಡ ಮುಚ್ಕೊಂಡು ನಿಂದಂದ್ರೆ ಸೈಡ್ ಹೋಗಿ ನಿಂದಿರ್ತೀನಿ.
ಏನ? ತನಗ್ ತಿಳಿಲಿಲ್ಲ ಅಂದ್ರೆ ಗೋಡಿ ಕೇಳಂತ ಹೇಳ್ಯಾರ ಹಿರಿಯರ ಬೊಗಳು.
ಗೌಡ್ರ, ಏನ ಇರೋಕೊಬ್ಬೇಕು ತಂಗಿ ಅದಾಳ, ಪ್ರೀತಿಯಿಂದ ಬೆಳೆಸಿರಿ.
ಏನ?
ಆಕಿಗೆ ಯಾರು ಇಷ್ಟ ಹಾಕಾರ ಮದ್ವೆ ಮಾಡಿ ಕೊಟ್ಟು ಬಿಡ್ಬೇಕಿಲ್ರಿ.
ಒಂದ್ ವೇಳೆ ನನ್ನ ಜಗದಾಗ ನೀ ಇದ್ದು ನಿನ್ನ ತಂಗಿಂತ ಬಡ ಬಿಕಾರಿನ ಪ್ರೀತಿಸಿದ್ರೆ ಕೊಟ್ಟು ಮದುವೆ ಮಾಡ್ತಿದ್ಯಾ ನೀನು?
ಕೊಡ್ತೀವ್ರಿ, ನಮ್ಮ ಅಕ್ಕ ತಂಗಿರ್ ಚಂದ ಇರ್ಬೇಕಂದ್ರ ಕೊಡ್ಬೇಕು ನಾವು.
ಹೇ, ಬಿಕಾರಿ ಬುದ್ಧಿ ಬಿಕಾರಿಗೇನ ಬರೋದು? ಅಂತ ಸಂದರ್ಭ ಬಂದ್ರ ಇವಳಿಗೆ ತೊಟ್ಟು ವಿಷ ಹಾಕಿ ಕೊಲ್ತೀನಿ ಹೊರ್ತು ಮದ್ವೆ ಆಗೋದಕ್ಕೆ ನಾ ಬಿಡೋದಿಲ್ಲ.
ನಾನು ಬಿಡಂಗಿಲ್ಲ. ಹೌದ್ರಿ, ಅದ ಹಂಗೈತಿ ನೋಡ್ರಿ. ಆಕಿ ನೀವು ಪ್ರೀತಿಯಿಂದ ಬೆಳೆಸಿರಿ. ಅಕಸ್ಮಾತ್ ಆ ಕುರ್ಸಲ್ಲಿ ಕರ್ಕೊಂಡು ಓಡಿ ಹೋದ್ರೆ ಏನು ಮಾಡ್ತೀರಿ? ನಮ್ಮ ಮನೆ ಮೇರ್ದೇನ ಮರ್ಯಾದೆ ಹೋಗುತ್ತೆ. ಅದಕ್ಕೆ ಬ್ಯಾಡ್ರಿ, ಹೆಂಗಾರ ಮಾಡಿ ಒಪ್ಪಿಸಿ ಕೊಟ್ಬಿಡ್ರಿ. ಆಮೇಲೆ ಐತ್ ನೋಡ್ರಿ, ಉಲ್ಲಟ್ಟ ಪಲ್ಲಟ್ಟ ಪಲ್ಲಟ್ಟ ಉಲ್ಲಟ್ಟ.
ಗೌರ್ಯ, ಇದ್ರಾಗೇನ್ರ ಹೆಚ್ಚು ಕಡಿಮೆ ಆದ್ರ?
ಹ? ಗೂಟು ಸುದ್ದಿನ ಬ್ಯಾಡ ಇಲ್ಲಿ, ಜಗ್ಗಗೆ ಗೂಟು ಇವು ಒಟ್ಟ ಎತ್ತಬೇಡ್ರಿ.
ಇನ್ನೊಂದು ಮಾತು, ನಾ ಒಪ್ಪಿಗೆ ಕೊಡೋವರೆಗೂ ಅವಳಿಗೆ ವಿಷಯದಾಗ ಮುಂದುವರಿಬೇಡ ಅಂತ ಹೇಳು.
ಏನ್ರಿ ಅದು? ಯಾರು ತಂಪು ತಪ್ಸ್ರಿ. ಓಕೆ ರೀ,
ನನ್ನ ಕೆಲಸ ಐತಿ, ಹೊರಗೆ ಹೋಗ್ಬರ್ತೀನಿ.
ಹೋಗ್ರಿ. ಮಮ್ಮಿ, ನೀ ಅಲ್ಲಿದ್ದಿಲ್ಲ?
ಏನಂದ್ರು ಅಣ್ಣ?
ಯವ್ವ, ಅಣ್ಣವತ್ತನ ಇಟ್ಟೆವ ಯವ್ವ.
ಏನಂದ್ರು ಅಣ್ಣ?
ಯಾವ ಅಣ್ಣ?
ನಮ್ಮಣ್ಣ.
ಓ, ನೀನು ಅದೇನು ಇಲ್ಲೇ? ಹ್ಞೂ ಅಂದನವ.
ಯಾವಾಗಂತೆ ಮದ್ವೆ?
ಯಾರಿಗ್ ಗೊತ್ತ, ಒಟ್ಟು ಹ್ಞೂ ಅಂದಾನ. ಅದ ಇದು ದೀಪಾವಳಿ ಮುಗಿದ್ಮ್ಯಾಗ ರಾವು ಕಾಲ್ ಚಾಲು ಹೋಗತ್ತಲ್ಲ ಆವಾಗಂತ. ಆದ್ರೆ ನಿಮ್ಮ ಅಣ್ಣ ಒಂದು ಕಂಡೀಷನ್ ಹಾಕ್ಯ ನಾವು.
ಏನು?
ನೀನ್ ನಾಲ್ಕು ನಾಲ್ಕು ಮಂದಿ ಗೆಳತರ ಜೊತೆ ಹೋಗಂಗಿಲ್ಲ.
ಮತ್ತೆ?
ಕಟ್ಟದ ಒಬ್ಬೇಕಿನ ಹೋಗ್ಬೇಕು. ನೀ ಕಾಲೇಜಿಗೆ ಹೋಗಿ ಕುಂತಾಗ ಮಾಸ್ತರ್ ನೀನು ಜಾಸ್ತಿ ನೋಡಬಾರದು. ಅವ ನೋಡಿದ ಕಲಾಸ ಅವ. ನೀ ಕಾರ್ ಬೇಕು, ಬೈಕ್ ಬೇಕು, ಸ್ಕೂಟಿ ಬೇಕು, ಇಲ್ಲ ನಂದ ಮೂರ್ಗಾಲಿ ರಿಕ್ಷಾ ಐತಿ, ತೊಗೊಂಬರ್ತೀನ. ಯಾಕೋಣ CNG ಖಾಲಿ ಆತನು? ನಿಮ್ಮ ಅಣ್ಣ ಹ್ಞೂ ಅಂದಾನ. ಹ್ಞೂ ಹೋಗ್ ಮಮ್ಮಿ, ಮಾತಾಡಿ ಮಾತಾಡಿ ಸುಸ್ತಾಗಿನಿ, ಹೆಗ್ ರೈಸ್ ಮಾಡ್ಕೊಂಬೋಗು.
ಎಗ್ ರೈಸಾ?
ಹ್ಞೂ, ಆದ್ರೆ ತತ್ತಿ ಹಾಕ್ಬೇಡ.
ತತ್ತಿ ಹಾಕ್ತೆ ಎಗ್ ರೈಸಾ?
ನನಗೆ ಗೊತ್ತಿಲ್ಲ, ಮ್ಯಾಲೆ ಎಗ್ ಅಂತ ಬರೀನಿ, ಬುಡಕ್ ವೈಟ್ ರೈಸ್ ಇಡು, ನಾ ತಿಂತೀನಿ. ಅದು ಬಿಡು ಮಮ್ಮಿ, ಜ್ಯೂಸ್ ಜ್ಯೂಸ್ ಮಾಡ್ಕೊಂಬ.
ಯಾವ ಜ್ಯೂಸ್?
ಹೆಣ್ಣರ ಹೌದು ಇಲ್ಲಿ, ಯಾವ ಜ್ಯೂಸ್ ಅಂತ ಅದ ಮಮ್ಮಿ, ಹಳದಿ ಕರ್ರ ಇರ್ತೈತಿ, ತೌಡ್ ತೌಡ್ ಇರ್ತೈತಿ ನೋ.
ಛೀ.
ಎಣ್ಣ, ನೀ ಬೆಳಿಗ್ಗೆ ಇಡ್ತೀಯಲ್ಲ, ಅದನ್ನ ಹೇಳಕತ್ತಿಲ್ಲ ಮಮ್ಮಿ. ಅವಾಗ ಸಾರ್ಸೆ ಬಿಟ್ಟು ನಾವು ಬೇಡವ ಅದು. ಹೋಗು, ಒಳಗೆ ಹೋಗು. ಉದ್ದಾಗ ಶಾವಿಗೆ ಇರ್ತಾವಲ್ಲ, ದ್ರಾಕ್ಷಿ ಗೋಡಂಬಿ ಹಾಕಿರ್ತಾರ ನೋಡು, ಹಾಲ್ನ ಕುದಿಸಿ ಅದನ್ನ ಮಾಡ್ಕೊಂಬ ಹೋಗು.
ಹೋ, ಶಾವಿಗೆ ಪಾಯಸನಾ?
ಹ್ಞೂ, ಶಾವಿಗೆ ಪಾಯಸ. ಶಾವಿಗೆ ಪಾಯಸ ಮಾಡಕ್ ನೀ ಹಿಂಗ ಮಾಡ್ತೀನಿ? ನಿಮ್ಮ ಕಡೆ ಶಾವಿಗೆ ಪಾಯಸ ಅಂತೀರನ? ನಮ್ಮ ಕಡೆ ಸುರ್ಕುಂಬ ಅಂತೀವಿ ನಾವು.
ಹ್ಮ್.
ಹೋಗ್, ಅದನ್ನ ಮಾಡ್ಕೊಂಬೋಗು. ಅಳಗ್ಯಾಡ್ಸ್ಬೇಕು ಚಂದಾಗ. ಹಾ.